ನಮಸ್ತೆ, welcome back to Anitha Vlogs. ಇವತ್ತು ನಾವು ರುಚಿ ರುಚಿಯಾದ ಮಟನ್ ಪಲಾವ್, ನಾಟಿ ಸ್ಟೈಲಲ್ಲಿ ಮಟನ್ ಪಲಾವ್ ಮಾಡೋದು ಹೇಗೆ ಅಂತ ತಿಳಿಯೋಣ. ಮತ್ತು ಅದಕ್ಕೇನು ಸಾಮಗ್ರಿಗಳು ಬೇಕು ಅಂತಲೂ ತಿಳಿಯೋಣ. ನೋಡಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಪಲಾವ್ ಎಲೆ, ಏಲಕ್ಕಿ, ಕಾಳುಮೆಣಸು, ಲವಂಗ, ಅನಾನಸ್ ಹೂವು, ಚಕ್ಕೆ. ನೋಡಿ, ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಮಟನ್ನು, ಎರಡು ಪಾವಷ್ಟು ಅಕ್ಕಿ ಹಾಕಿ ಮಟನ್ ಪಲಾವ್, ನಾಟಿ ಸ್ಟೈಲಲ್ಲಿ ಮಟನ್ ಪಲಾವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾಗಿ ಗರಂ ಮಸಾಲ, ಬೆ ಅಥವಾ ಟೇಸ್ಟಿಂಗ್ ಪೌಡ್ರು ಏನೂ ಹಾಕ್ತಾಯಿಲ್ಲ. ನೋಡಿ, ಒಗ್ಗರಣೆಗೆ ಇದು ನಾನು ತೋರಿಸ್ತಾ ಇದು ಒಗ್ಗರಣೆಗೆ ಅನಾನಸ್ ಹೂವು, ಮೂರು ಏಲಕ್ಕಿ, ಕಲ್ಲುವ್ವ, ಚಕ್ಕೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಮೂರು ನಾಟಿ ಟೊಮೊಟೊ, ಮತ್ತು ಒಗ್ಗರಣೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಈಗ ರುಬ್ಬಕ್ಕೆ ಶುಂಠಿ, ಪಲಾವ್ ಎಲೆ, ಮೂರು ಏಲಕ್ಕಿ, ಚಕ್ಕೆ, ಲವಂಗ, ಅನಾನಸ್ ಹೂವು, ಮರಾಠಿ ಮೊಗ್ಗು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ನಾವು ಹಸಿಮೆಣಸಿನ್ಕಾಯಿ ಏನು ರುಬ್ಬಕ್ಕೆ ಹಾಕ್ತಾಯಿಲ್ಲ, ನಾವು ಇದಕ್ಕೆ ಬರೀ ಹಾಕ್ತಾಯಿರೋದು ಹಸಿಮೆಣಸಿನ್ಕಾಯಿ ಪುಡಿ. ತೋರಿಸ್ತೀನಿ ನೋಡಿ. ಒಂದು ಕಾಲು ಚಮಚದಷ್ಟು ಅಡುಗೆ ಅರಿಶಿನ ಹಾಕಿ ರುಬ್ಕೊಂಡು ಮಾಡ್ಕೊಳ್ಳೋಣ. ನೋಡಿ, ಇದು ಒಗ್ಗರಣೆಗೆ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ, ಕಲ್ಲುವ್ವ ಹಾಕಿ, ನಂತರದಲ್ಲಿ ಕಸೂರಿ ಮೇಥಿನ ಹಾಕ್ಬಿಟ್ಟು ಇದೊಂದು ಎರಡು ಒಂದು ಸೆಕೆಂಡ್ ಆದ ತಕ್ಷಣ ತೊಗೊಂಡಿದ್ದೀವಲ್ಲ ಗರಂ ಮಸಾಲೆಗಳು, ಚಕ್ಕೆ, ಲವಂಗ ಹಾಕಿಲ್ಲ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು. ಒಂದು ಅನಾನಸ್ ಹೂವು ತೊಗೊಂಡು ಒಂದು ಎರಡು ಹೂವನ್ನ ರುಬ್ಬಕ್ಕೆ ಹಾಕಿ ಇನ್ನು ಮಿಕ್ಕಿದಷ್ಟನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಎರಡು ಈರುಳ್ಳಿ. ರುಚಿ ರುಚಿಯಾದ ಮಟನ್ ಪಲಾವ್ ನಾಟಿ ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಮಸಾಲ ಪದಾರ್ಥಗಳು ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಿ, ಈರುಳ್ಳಿನೂ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ಇಡೋಣ. ಈರುಳ್ಳಿ ಫ್ರೈ ಆಗ್ತಾಯಿದೆ ಇಲ್ಲಿ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇದನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡೋಣ. ನಾವು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು, ಆವಾಗ ಮಾಡೋಂಥ ಮಟನ್ ಪಲಾವು ತುಂಬ ರುಚಿಯಾಗಿ ಬರುತ್ತೆ. ನಾವು ಹುರಿದೇ ಹಸಿ ಹಸಿನೇ ಹಾಕ್ಬಿಟ್ರೆ ಮಟನ್ ಪಲಾವ್ ಆಗಲಿ ಚಿಕನ್ ಪಲಾವ್ ಆಗಲಿ ಚೆನ್ನಾಗಿ ರುಚಿ ಬರಲ್ಲ. ನೋಡಿ, ಈರುಳ್ಳಿ ಮಾತ್ರ ಆದಷ್ಟು ಹೊಂಗೆ ಬಣ್ಣ ಅಂತಾರಲ್ಲ, ಚಿನ್ನದ ಕಲರ್, ಆ ಥರ ಆಗಬೇಕು. ನೋಡಿ, ಇದು ಪಾಂಡ ಲೀವ್ಸ್ ಅಂತ ಅಂತಾರೆ, ಇದು ಪಲಾವ್ ಎಲೆ. ಇದಂತೂ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಮತ್ತು ಸ್ಮೆಲ್ಲು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಟೊಮೊಟೊ ತಗೊಂಡಿದ್ದಂಥ ಮೂರು ಹುಳಿ ಟೊಮೊಟೊ. ನಾನಿಲ್ಲಿ ಮುಕ್ಕಾಲು ಕೆ ಜಿ ಮಟನ್ ತೊಗೊಂಡಿದ್ನಲ್ಲ, ಆ ಮಟನ್ನ ಒಂದು ಖಾಲಿ ಪಾತ್ರೆಗೆ ಹಾಕಿ ಎಣ್ಣೆ ಕೂಡ ಏನೂ ಹಾಕಿಲ್ಲ ನಾನು, ಎಣ್ಣೆ ಏನೂ ಹಾಕ್ದಂತೆ ನಾನು ಹಾಗೆ ಖಾಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಸುಣ್ಸಿದ್ದೀನಿ. ಸುಂಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ, ಬೇಯಿಸಿಲ್ಲ, ಬರೀ ಸುಣ್ಸಿ ಹಾಕ್ತಾಯಿದ್ದೀನಿ. ಈಗ ಬೇಯಿಸ್ತೀನಿ ನೋಡಿ ಚೆನ್ನಾಗಿ. ಈರುಳ್ಳಿ ಟೊಮೊಟೊ ಜೊತೆಗೆ ಮಟನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಯಾಕಂದರೆ ಇದು ಒಳ್ಳೆ ಹಾಡಿನ ಮಾಂಸ ಆಗಿರೋದ್ರಿಂದ ನಾನು ಇದನ್ನು ಯಾವ ರೀತಿ ಜಾಸ್ತಿ ಎಣ್ಣೆ ಏನು ಹಾಕಿಲ್ಲ, ಮತ್ತು ತುಪ್ಪನೂ ಕೂಡ ಹಾಕಲ್ಲ ನಾನು. ಯಾಕಂತಂದರೆ ಮಟನ್ನೇ ಜಾಸ್ತಿ ನೋಡಿ, ರುಬ್ಬಿದ ಮಸಾಲೆ ಹಾಕಿದೆ. ನಾನು ಏನಕ್ಕಪ್ಪ ತುಪ್ಪ ಉಪಯೋಗಿಸಲ್ಲ ಅಂತಂದರೆ, ಈ ಮಟನ್ನೇ ಹೆವಿ ಆಗಿರೋದ್ರಿಂದ ತುಪ್ಪನೂ ಹಾಕಿದಾಗ ತುಂಬ ಹೆವಿ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಬೆಣ್ಣೆ ಕಾಯಿಸಿದ ತುಪ್ಪನ ಉಪಯೋಗಿಸ್ತಾ ಇಲ್ಲ. ನಾನು ದಿನ ಮಾಮೂಲಿ ನಾನು ಬಿರಿಯಾನಿ ಪ್ರೆಸ್ಟೀಜ್ ಅವ್ರದ್ದು ಬಿರಿಯಾನಿ ಪಾಟಲ್ಲಿ ಮಾಡ್ತಾಯಿದ್ದೆ. ಇವತ್ತು ಹಿಂಡಾಲಿಯಂ ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಎಲ್ಲರ ಹತ್ರನೂ ಬಿರಿಯಾನಿ ಪಾಟ್ ಇರಲ್ಲ, ಒಬ್ಬೊಬ್ಬರ ಹತ್ರ. ಹಾಗಾಗಿ ನಾನು ಕುಕ್ಕರಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ರುಬ್ಬಿದಂಥ ಮಸಾಲೆನ ಹಾಕಿ ನೋಡಿ, ತಳ ಮಾತ್ರ ಒಂಚೂರು ಸೀಸಬಾರ್ದು, ಸೀದ್ಬಿಟ್ರೆ ರುಚಿಯೆಲ್ಲ ಹೋಗುತ್ತೆ, ಹಾಗಾಗಿ ಸೀಸಬಾರ್ದು. ನೋಡಿ ನೋಡಿ ತಳ ಒಂಚೂರು ಸೀಯದ ರೀತಿಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಬೇಕು. ನಾನು ಇದಕ್ಕೆ ಬರೀ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಧನಿಯಾ ಪುಡಿ ಹಾಕಲ್ಲ, ಮತ್ತು ಗರಂ ಮಸಾಲ ಪುಡಿ, ಟೇಸ್ಟಿಂಗ್ ಪುಡಿ ಹಾಕಲ್ಲ. ನೋಡಿ, ಒಂದು ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪುಡಿ, ಎರಡು ಪಾವು ಅಕ್ಕಿ ಮತ್ತು ಮುಕ್ಕಾಲು ಕೆ ಜಿ ಮಟನ್ಗೆ ಒಂದು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪುಡಿ. ಇದು ಗುಂಟೂರು ಮೆಣಸಿನ್ಕಾಯಿನ ತೆಗೆದು ಬೀಸಿರೋದು ಇಲ್ಲಿ ನಾನು. ನಿಮ್ಗೆ ಅದು ಆಗಲಿಲ್ಲ ಅಂದರೆ ಅಂಗಡಿಲೇ ಸಿಗೋವಂಥ ಚಿಲ್ಲಿ ಪೌಡ್ರು, ಕಾಶ್ಮೀರಿ ಚಿಲ್ಲಿ ಪೌಡ್ರಲ್ಲ, ಬರೀ ಚಿಲ್ಲಿ ಪೌಡ್ರನ್ನ ಹಾಕಿ ಮಾಡಬೇಕು. ನಿಮಗೆ ಇನ್ನೂ ಸ್ವಲ್ಪ ಕಲರ್ ಬೇಕಂದರೆ ಕಾಶ್ಮೀರಿ ಚಿಲ್ಲಿ ಪೌಡ್ರು ಕೂಡ ಸೇರಿಸ್ಕೊಬೋದು. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಇದಕ್ಕೆ ನಾವು ಮನೇಲೇ ಮಾಡಿರೋಂಥ ಒಂದೂವರೆ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಮನೇಲಿಲ್ಲ ಅಂತಂದರೆ ಪರವಾಗಿಲ್ಲ, ಪ್ಯಾಕೆಟ್ ಮೊಸರನ್ನೇ ಹಾಕ್ಬೋದು, ತೊಂದರೆ ಏನೂ ಇಲ್ಲ. ಗಟ್ಟಿ ಮೊಸರು ಹಾಕಬೇಕು ಒಂದು ಸ್ಪೂನು, ಒಂದು ಇನ್ನೊಂದು ಅರ್ಧ ಚಮಚದಷ್ಟು ಗಟ್ಟಿ ಮೊಸರನ್ನ ಹಾಕಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡೋಣ. ತುಂಬ ಬೇಡ, ಅರ್ಧ ಹೋಳು, ಯಾಕಂದರೆ ನಾವು ಹುಳಿ ಟೊಮೊಟೊನ ಹಾಕಿದ್ದೀವಿ, ಮೊಸರು ಹಾಕಿದ್ದೀವಿ. ನಿಂಬೆಹಣ್ಣನ್ನ ಎಷ್ಟು ಬೇಕು ಸ್ವಲ್ಪ ಮಾತ್ರ ಹಾಕೋಣ. ಬೇಕಂದರೆ ಮತ್ತೆ ರೈಸ್ ಮೇಲೆ ಹಾಕ್ಕೊಂಡು ತಿನ್ಬೋದು ನಾವು. ಚೆನ್ನಾಗಿ ಫ್ರೈ ಆಯಿತು. ಇವಾಗ ರುಬ್ಬಿದ್ವಲ್ಲ ಜಾರಿಗೆ ಸ್ವಲ್ಪ ನೀರು ಹಾಕಿ ಬೇಯಕ್ಕಿಡೋಣ. ನಾನಿವಾಗ ಇಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದೇ ಒಂದು ವಿಷಲ್ ಬಾರಿಸ್ತೀನಿ. ಜಾಸ್ತಿ ಬಾರ್ ಕೂಗಿಸ್ಬಾರ್ದು, ಯಾಕಂದರೆ ಮಟನ್ ಬೆಂದು ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ, ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಒಂದೇ ಒಂದು ಸಲ ವಿಷಲ್ ಬಾರಿಸ್ತೀನಿ ಅಷ್ಟೆ. ಒಂದೇ ಒಂದು ಸಲ. ನಂತರದಲ್ಲಿ ಸ್ಟೌವ್ನ ಆಫ್ ಮಾಡಿಬಿಡೋಣ, ಸಾಕು. ಬರೀ ನಾನು ಎಕ್ಸ್ಟ್ರಾ ಮಟನ್ ಬೇಯಿಸಿಲ್ಲ, ಮಸಾಲೆ ಒಳಗಡೆ ಹಾಕಿ ಬೇಯಿಸ್ತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಳ್ಳಾಗಿದ್ದರೆ ಬೇಕಾದ್ರೆ ಸಪ್ರೇಟಾಗಿ ಮಟನ್ನ ಬೇಯಿಸ್ಬೋದು. ನಮ್ಮ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ದೊನ್ನೆ ಬಿರಿಯಾನಿ ಅಂತ, ಹಾಗೆ. ಮತ್ತು ಸ್ಟವ್ನ ಆನ್ ಮಾಡಿ ನಾನು ಎರಡು ಪಾವು ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನಾಲ್ಕು ಪಾವಷ್ಟು ನೀರು ಹಾಕಬೇಕು. ಫಸ್ಟು ಸ್ವಲ್ಪ ನೀರು ಹಾಕಿದ್ದೀನಿ, ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿ ತೊಳೆದು ನೆನೆಸಿಟ್ಟಂಥ ಅಕ್ಕಿನ ಮತ್ತಿದಕ್ಕೆ ಹಾಕೋಣ. ನೋಡಿ, ನೀರು ಹಾಕಿದ್ದೀವಿ, ಕುದೀತಾ ಇದೆ. ಇಲ್ಲಿ ಅಕ್ಕಿ ತೊಳೆದು ನೆ ನೀರನ್ನೆಲ್ಲ ತೆಗೆದು ಹಾಗೆ ಮಡಗಿದ್ದೀನಿ, ನೆನೆಸಿಟ್ಟಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಎರಡು ಪಾವು ಅಕ್ಕಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಬೇಕು.
ಇವಾಗ ಅಕ್ಕಿನೆಲ್ಲ ಹಾಕೋಣ. ತಗೊಳ್ಳೋಂಥ ಎರಡು ಪಾವು ಹಾಕಿನ. ಮತ್ತೆ ಕುಕ್ಕರ್ನ ಏನು ಕುಗ್ಸೋದು ಬೇಡ ನಾವು. ಒಂದು ಸ್ವಲ್ಪ ನೀರೆಲ್ಲ ಹೋದ್ಮೇಲಿಂದ ಸ್ವಲ್ಪ ದಮ್ ಕಟ್ಬಿಡೋಣ. ಕುಕ್ ಸ್ಟವ್ನ ಸಿಮ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕ್ಬಿಟ್ರೆ ಅದು ದಮ್ ಕಟ್ಟುತ್ತೆ, ಸೀಯೋದಿಲ್ಲ. ಆದರೆ ಸ್ಟವ್ ಮಾತ್ರ ಸಿಮ್ಮಲ್ಲಿರಬೇಕು. ಒಂದು ಐದು ನಿಮಿಷ ಸ್ವಲ್ಪ ಹೈ ಫ್ಲೇಮಲ್ಲಿರಲಿ, ನೀರೆಲ್ಲ ಹೋಗೋ ತನಕ. ಐದು ನಿಮಿಷದ ನಂತರ ಕುದೀತಾ ಇದೆ. ಈಗ ನಾನೊಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ರುಚಿ ರುಚಿಯಾದ ಮಟನ್ ಪಲಾವು ರೆಡಿಯಾಗಿದೆ. ಆಯಿತು, ಇನ್ನು ಸ್ವಲ್ಪ ರುಚಿ ರುಚಿಯಾದ ನಾಟಿ ಸ್ಟೈಲ್ ಮಟನ್ ಪಲಾವ್ ರೆಡಿಯಾಗಿದೆ. ಈಗ ಸ್ಟವ್ ಸ್ವಲ್ಪ ಕಡಿಮೆನೇ ಇಟ್ಟಿರೋಣ. ನೋಡಿ, ರೆಡಿ ಆಯಿತು ಪಲಾವ್. ಇನ್ನೇನು ಸ್ವಲ್ಪ ದಮ್ ಕಟ್ಟೋಣ. ಈಗ ಸ್ಟವ್ ಫುಲ್ಲು ಸಿಮ್ ಇರಲಿ. ಸ್ಟವ್ನ ಆಫ್ ಮಾಡಿ ಆಯಿತು. ಒಂದು ಐದರಿಂದ ಹತ್ತು ನಿಮಿಷ ಎಂಟು ನಿಮಿಷ ಸಾಕು ದಮ್ ಕಟ್ಟೋದು. ಕುಕ್ಕರ್ ವೇಟ್ ತೆಗೆಯೋಣ. ನೋಡಿ, ರುಚಿ ರುಚಿಯಾದ ಮಟನ್ ಪಲಾವು ರೆಡಿಯಾಗಿದೆ. ಎಷ್ಟು ಉದ್ದುದ್ರಾಗಿ ಮಟನು ಕೂಡ ಏನು ಜಾಸ್ತಿ ಬೆಂದಿಲ್ಲ, ಅಂದರೆ ಬೆಂದಿದೆ, ಆದರೆ ಪುಡಿ ಪುಡಿ ಆಗಿಲ್ಲ. ನೋಡಿ, ಪೀಸೆಲ್ಲ ಹಿಂಗೆ ಕಾಣ್ತದೆ. ಇದನ್ನು ಮೊಸರು ಚಟ್ನಿ ಜೊತೆ ತಿನ್ಬೋದು, ಮಟನ್ ಸಾರು ಕೂಡ ಹಾಕ್ಕೊಂಡು ತಿನ್ಬೋದು. ನಮ್ಮ ಅಡುಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ರುಚಿಯಾದ ನಾಟಿ ಸ್ಟೈಲ್ ಮಟನ್ ಪಲಾವ್ ರೆಡಿಯಾಗಿದೆ.